ಹಲೋ ಗೈಸ್, ಕೊನೆಯ ಮೂರು ಟಿ ಟ್ವೆಂಟಿ ಪಂದ್ಯಗಳಿಗೆ bcci ಜಿಂಬಾಬ್ವೆಗೆ ಸಡನ್ನಾಗಿ ಕಳುಹಿಸಿತು ಮೂರು ವರ್ಲ್ಡ್ ಕಪ್ ಯುವ ಸಿಂಹಗಳನ್ನ. ಅಂದರೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಇದರ ಹೈಲೈಟ್ಸನ್ನು ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡ್ತದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಇನ್ನು ಮೊದಲ ಎರಡು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಮೊದಲ ಟಿ ಟ್ವೆಂಟಿ ಪಂದ್ಯ ಜಿಂಬಾಬ್ವೆ ಗೆದ್ದರೆ, ಸೆಕೆಂಡ್ ಟಿ ಟ್ವೆಂಟಿ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಭರ್ಜರಿ ಕಮ್ಬ್ಯಾಕ್ ಮಾಡಿ ಪಂದ್ಯ ಗೆದ್ದಿತ್ತು. ಬಟ್ ಅದೇ ಥರ ಅಭಿಷೇಕ್ ಶರ್ಮಾ ಅವರ ಸೆಂಚುರಿಯಿಂದ ಈ ಒಂದು ಪಂದ್ಯ ಗೆಲ್ತಂತಾನೆ ಹೇಳ್ಬೋದು. ಅದೇ ಥರ ಕೊನೆಯ ಮೂರು ಟಿ ಟ್ವೆಂಟಿ ಪಂದ್ಯಗಳಿಗೆ bcci ಇದೀಗ ಜಿಂಬಾಬ್ವೆಗೆ ಮೂರು ವರ್ಲ್ಡ್ ಕಪ್ ಯುವ ಸಿಂಹಗಳನ್ನು ಕಳಿಸಿದೆ. ಅಂದರೆ ಆ ಮೂರು ಯುವ ಸಿಂಹಗಳ ಯಾವ ಎಂಬುದನ್ನು ನೋಡೋದಾದರೆ ನೋಡ್ಬೋದು. ಇನ್ನು ಮೊದಲನೇ ಯುವ ಸಿಂಹ ಯಾರಪ್ಪ ಅಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ, ಟೀಮ್ ಇಂಡಿಯಾಗೆ ಒಂಥರ ಭವಿಷ್ಯದ ಸ್ಟಾರ್ ಪ್ಲೇಯರ್ ಅಂತ ಹೇಳ್ಬೋದು. ಅಂದರೆ ಫ್ಯೂಚರ್ ಸ್ಟಾರ್ ಯಶಸ್ವಿ ಜೈಸ್ವಾಲ್ ಅವರು ಮೂರನೇ ಟಿ ಟ್ವೆಂಟಿ ಪಂದ್ಯಕ್ಕೆ ನೇರವಾಗಿ ಪ್ಲೇಯಿಂಗ್ ಎಲೆವನ್ಗೆ ಬರ್ತಾ ಇದ್ದಾರೆ. ಬಟ್ ನೆಕ್ಸ್ಟ್ ಯಾರಪ್ಪ ಅಂದರೆ ಅಂದರೆ ಎರಡನೇ ಸಿಂಹ ಯಾರಪ್ಪ ಅಂದರೆ ಶಿವಮ್ ದುಬೆ. ವರ್ಲ್ಡ್ ಕಪ್ ಫೈನಲ್ ಪಂದ್ಯದಲ್ಲಿ ಆಫ್ರಿಕಾ ವಿರುದ್ಧ ಅಬ್ಬರಿಸಿದ ಶಿವಮ್ ದುಬೆ ಇದೀಗ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡ್ತಿದ್ದಾರೆ. ಇನ್ನು ಮೂರನೇ ಸಿಂಹ ಯಾರಪ್ಪ ಅಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಸಂಜು ಸ್ಯಾಮ್ಸನ್. ಅಂದರೆ ಕೇರಳದ ವಿಕೆಟ್ ಕೀಪರ್ ಆದ ಸಂಜು ಸ್ಯಾಮ್ಸನ್ ಕೂಡ ಈ ಒಂದು ವರ್ಲ್ಡ್ ಕಪ್ನಲ್ಲಿ ಅಷ್ಟನ್ನು ಹೇಳಿಕೊಳ್ಳುವಂಥ ಅವಕಾಶ ಸಿಕ್ಕಿರಲಿಲ್ಲ. ಬಟ್ ಇದೀಗ ಜಿಂಬಾಬ್ವೆ ವಿರುದ್ಧ ಟಿ ಟ್ವೆಂಟಿಗೆ ಇದೀಗ ಬೆಸ್ಟ್ ಪ್ಲೇಯರ್ ಆಗೋದಕ್ಕೆ ಇವರಿಗೆ ಅವಕಾಶ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಬಟ್ ನೇರವಾಗಿ ಈ ಮೂರು ಸಿಂಹಗಳು ಇದೀಗ ಎಂಟ್ರಿ ಕೊಡ್ತದೆ. ಅಂದರೆ ಮೂರು ಸಿಂಹಗಳಲ್ಲಿ ಕೇವಲ ಯಶಸ್ವಿ ಜೈಸ್ವಾಲ್ಗೆ ಮಾತ್ರ ಅವಕಾಶ ಸಿಕ್ಕಿರಲಿಲ್ಲ. ಅದೇ ರೀತಿಯಾಗಿ ಸಂಜು ಸ್ಯಾಮ್ಸನ್ಗೂ ಕೂಡ ವರ್ಲ್ಡ್ ಕಪ್ನಲ್ಲಿ ಅವಕಾಶ ಸಿಕ್ಕಿರಲಿಲ್ಲ. ಇನ್ನು ಶಿವಮ್ ದುಬೆ ಮಾತ್ರ ಅವಕಾಶ ಸಿಕ್ತು. ಅವರು ಕೊನೆಯ ಪಂದ್ಯದಲ್ಲಿ ಇದೀಗ ಎಂಥ ಪ್ಲೇಯರ್ ಅಂತ ತೋರಿಸ್ಕೊಟ್ರು. ಅದೇ ಥರ ಧ್ರುವ ಜುರೆಲ್ ಆಗಿರಲಿ, ಸಾಯಿ ಸುದರ್ಶನ್, ರಿಯಾನ್ ಪರಾಗ್ ಇದೀಗ ಮೂರು ಟಿ ಟ್ವೆಂಟಿ ಪಂದ್ಯಗಳಿಗೆ ಇರೋದಿಲ್ಲ. ಇದೊಂಥರ ಬೇಜಾರು ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. Thank you.